ಸರ್ ಕನ್ನಡ ಹಾಡು ಹಾಡಿ ಅನ್ನೋದಕ್ಕೆ ಅವರು ಪಲ ಪಹಲ್ಗಮ್ಗೆ ಹೋಲಿಕೆಯನ್ನು ಮಾಡಿದ್ದಾರೆ ಅದ್ರ ಬಗ್ಗೆ ಇವತ್ತು ಪ್ರೊಟೆಸ್ಟ್ ಕೂಡ ಹಮ್ಮಿಕೊಂಡಿದ್ದೀರಿ ನೋಡಿ ಸೋನು ನಿಗಮ್ ಒಬ್ಬ ಹುಚ್ಚ ಅಂತ ಹೇಳಿ ನನಗ ಅನಿಸ್ತಾ ಇದೆ ಹುಚ್ಚತನವನ್ನ ಅವನು ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಪ್ರದರ್ಶನ ಮಾಡಿದಾನೆ. ಅಲ್ಲಿ ಕೇಳಿದ್ದು ಅವನಿಗೆ ಕನ್ನಡದ ಕನ್ನಡ ಗೊತ್ತಿದೆ ಸುಮಾರು ನೂರಾರು ಕನ್ನಡದ ಸಿನಿಮಾಗಳಲ್ಲಿ ಆಡಿದನೇ ಅನ್ನೋ ಅಭಿಮಾನಕ್ಕೆ ಕನ್ನಡಿಗರು ಅವನಿಗೆ ಒತ್ತಾಯ ಮಾಡ್ತಾರೆ ಅಭಿಮಾನವನ್ನು ವ್ಯಕ್ತಪಡಿಸೋದು ರೀತಿಗಳು ಬೇರೆ ಬೇರೆ ಇರ್ಬೋದು ಹಾಗಂತ ಅವರೇನು ಇವರ ಶತ್ರುಗಳಲ್ಲ ಹಾಗಾಗಿ ಕನ್ನಡ ಹಾಡಿ ಕನ್ನಡ ಹಾಡಿ ಅಂತ ಕೇಳುವ ಅದು ತಪ್ಪು ಆದರೆ ಹಾಡ್ಬೋದಾಗಿತ್ತು ಹಾಡದಲ್ಲಿ ಇರ್ಬೋದಾಗಿತ್ತು ಇಲ್ಲ ಹಾಡಲ್ಲ ಅಂತ ಹೇಳ್ಬೋದಾಗಿತ್ತು ಏನು ಒತ್ತಾಯ ಇರಲಿಲ್ಲ ಆದರೆ ಕನ್ನಡ ಹಾಡನ್ನು ಹಾಡಿ ಅಂತ ಕೇಳಿದಕ್ಕೆ ಕಾಶ್ಮೀರದ ಭಯೋತ್ಪಾದನೆಯ ಒಂದು ಲಿಂಕ್ ಮಾಡಿ ಕನ್ನಡಿಗರನ್ನು ಕರ್ನಾಟಕವನ್ನು ಭಯೋತ್ಪಾದಕರಿಗೆ ಹೋಲಿಕೆ ಮಾಡೋದಿತ್ತಲ್ಲ ಆ ವಿಚಾರಕ್ಕೆ ಇಲ್ಲಿ ಕನ್ನಡ ಹಾಡಿ ಅಂತ ಕೇಳಿದ್ದು ಒಂದು ಒಂದ್ ಕಡೆ ಆದರೆ ಕಾಶ್ಮೀರದ ಭಯೋತ್ಪಾದನೆಯ ವಿಚಾರವನ್ನು ಲಿಂಕ್ ಮಾಡಿದ್ದು ಅದು ಹ್ಯಾಕ್ ಮಾಡ್ದ ಏನು ಉದ್ದೇಶಕ್ಕೆ ಆ ಮಾತು ಹಾಡೋದ ನನಗಿನ್ನೂ ಅರ್ಥ ಆಗದೆ ಇರುವಂತ ವಿಚಾರ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ರಸ್ತೆಯಲ್ಲಿ ಹೋಗೋ ಯಾವನೋ ಒಬ್ಬ ಸಾಮಾನ್ಯ ಕೇಳಿದ್ರು ಸಾಮಾನ್ಯ ವ್ಯಕ್ತಿ ಕೇಳಿದ್ರು ಈ ಥರ ಹುಚ್ಚಿನ ತರ ಮಾತಾಡ್ತಿರ್ಲಿಲ್ಲ ಇವನೊಬ್ಬ ದೊಡ್ಡ ಹುಚ್ಚ ಅಂತ ಅನ್ಸುತ್ತೆ ಅದಕ್ಕೆ ಯಾಕೆ ಲಿಂಕ್ ಮಾಡಿ ಮಾತಾಡೋದು ಅನ್ನೋದು ಗೊತ್ತಿರುವಂತ ಗೊತ್ತಿಲ್ಲದೆ ಇರುವಂಥ ವಿಚಾರ ಹಾಗಾಗಿ ಅವನ ಮೇಲೆ ರಾಷ್ಟ್ರದ್ರೋಹದ ಕೇಸನ್ನ ಕರವೇ ಅವಲಳ್ಳಿ ಪೊಲೀಸ್ ಅಲ್ಲಿ ಕೇಸ್ ರಿಜಿಸ್ಟ್ರ್ ಮಾಡ್ತು ಅದು ಎಫ್ ಆರ್ ಆಯಿತು ಈಗ ಪೊಲೀಸ್ನವ್ರಿಗೆ ಬಾಕಿ ಉಳಿದಿರೋದು ಏನಪ್ಪಾ ಅಂದರೆ ಅವನ್ನ ಬಂಧಿಸಿ ಕರ್ಕೊಂಬರ್ಬೇಕು ಬಂಧಿಸಿ ಕರ್ಕೊಂಬರ್ಬೇಕು ಇನ್ನೊಂದು ದಿವಸ ಕನ್ನಡಿಗರ ಬಗ್ಗೆ ಕರ್ನಾಟಕದ ಬಗ್ಗೆ ಮಾತಾಡಿದವ್ರಿಗೆ ಉಳಗಾಲ ಇಲ್ಲ ಅನ್ನೋದು ಗೊತ್ತಾಗಬೇಕು ಅನ್ನೋದಾದರೆ ಅವನು ಬಂಧಿಸಿ ನಾಲ್ಕು ದಿವಸ ಜೈಲಿಗೆ ಕಳಿಸಿರೆ ಬಹುಶಃ ಆ ಹುಚ್ಚಿನಿಗೆ ಜೈಲು ಅನ್ನೋದು ಒಂದು ಪರಿವರ್ತನಾ ಕೇಂದ್ರ ಅಂತ ನಾನು ಭಾವಿಸಿದ್ದೀನಿ ಅವನಿಗೆ ಆ ಜೈಲಿಗೆ ಹೋದ ಮೇಲೆ ಪರಿವರ್ತನೆ ಆಗ್ತಾನೆ ಅವನಿಗೆ ಜ್ಞಾನೋದಯ ಆಗುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ ಅದಕ್ಕೆ ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕ ಪೊಲೀಸ್ ಯಾವುದೇ ಕಾರಣಕ್ಕೂ ಮುಲಾಜು ಕೊಡಬೇಡಿ ಈ ಕೆಲಸವನ್ನು ಯಾರಾದರೂ ಶ್ರೀಸಾಮಾನ್ಯರು ಮಾಡಿದರೆ ಅವ್ರ ಮೇಲೆ ಕಾನೂನು ಕ್ರಮ ಹಾಕ್ತಿತ್ತಲ್ಲ ಹಾಗೆ ಇವನಿಗೆ ಯಾವುದೇ ರಿಯಾಯಿತಿ ಕೊಡದಲ್ಲೇ ಅವನು ಎಲ್ಲೇ ಇದ್ರೂ ತಕ್ಷಣ ಬಂಧಿಸಿ ಕರೆತಂದು ಅವನ ಕಟ್ಕಟ್ಟೆಯಲ್ಲಿ ಕೋರ್ಟಿನ ಕಟ್ಕಟ್ಟೆಯಲ್ಲಿ ನಿಲ್ಲಿಸಬೇಕು ಅಂತ ಒತ್ತಾಯಿಸಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ ಹಾಗಾಗಿ ಅವನು ಅವನ ತಕ್ಷಣ ಬಂಧಿಸ್ಬೇಕು ಯಾಕೆಂದರೆ ತಾನು ಮಾಡಿದ್ದ ತಪ್ಪನ್ನು ತಿತ್ಕೊಂಡು ಸರಿ ಮಾಡಿಕೊಂಡು ಕ್ಷಮೆ ಯೋಚಿಸಿದರೆ ಪರವಾಗಿರಲಿಲ್ಲ ಆದರೆ ಮತ್ತೆ ಒಂದು ವಿಡಿಯೋವನ್ನು ಬಿಡೋ ಮುಖಾಂತರ ಅವನ್ನ ಮಾತಾಡಿದ್ನ ಸಮರ್ಥನೆ ಮಾಡ್ಕೊತಾನೆ ಅಂದರೆ ಈ ಹುಚ್ಚನಿಗೆ ಸರಿಯಾದ ಪಾಠವನ್ನು ಕಲಿಸಲೇಬೇಕಾಗತ್ತೆ ಅದಕ್ಕೆ ಪೊಲೀಸ್ ಇಲಾಖೆ ನಾನು ಗೃಹ ಇಲಾಖೆ ಹೇಳ್ತಿದ್ದೀನಿ ಅವನಿಗೆ ಮುಲಾಜ್ ಕೊಡಬೇಡಿ ನಿಮ್ಮ ಪೊಲೀಸ್ ನಿಯೋಗವನ್ನು ಅವನು ಎಲ್ಲೇ ಇದ್ದರೂ ಕಳಿಸಿ ಅವನಿಗೆ ಕೋಳ ಹಾಕಿ ಕರ್ಕೊಂಬನ್ನಿ ಯಾಕೆಂದರೆ ಭಾಷೆ ಅನ್ನೋದು ನಮಗೆ ಅದೊಂದು ಭಾವನಾತ್ಮಕವಾದ ವಿಚಾರ ಹಾಗಾಗಿ ಯಾವುದೇ ಕಾರಣಕ್ಕೂ ಇದನ್ನು ನಾವು ಸಹಿಸಿಕೊಳ್ಳೋದಿಲ್ಲ ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಉಳಿಬೇಕು ಅಂದರೆ ಅವನ್ನ ಬಂಧಿಸಬೇಕು ಎರಡನೇದು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಇವತ್ತು ಸಭೆ ಮಾಡ್ತಾ ಇದೆ ವಾಣಿಜ್ಯ ಮಂಡಳಿಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ನೀವು ಅಡ್ಡಗೋಡೆ ಮೇಲೆ ದೀಪ ಇಕ್ಕೋ ಕೆಲಸ ಮಾಡಬೇಡಿ ಕನ್ನಡದ ನಾಡು ನುಡಿ ವಿಚಾರ ಬಂದಾಗ ಚಲನಚಿತ್ರ ವಾಣಿಜ್ಯ ಮಂಡಳಿ ಕಲಾ ಕರ್ನಾಟಕ ಕಲಾವಿದ್ರು ಇವ್ರು ಯಾರೂ ಸರಿಯಾಗಿ ಮಾತಾಡಲ್ಲ ಅಂತ ಹೇಳಿ ಕನ್ನಡಿಗರಲ್ಲಿ ಒಂದು ಆಕ್ರೋಶ ಇದೆ ಈಗಲಾದ್ರೂ ಇಂಥ ಸಂದರ್ಭಕ್ಕಾದರೂ ವಾಣಿಜ್ಯ ಮಂಡಳಿ ಸರಿಯಾದಂಥ ತೀರ್ಮಾನ ತಗೋಬೇಕು ಯಾವುದೇ ಕಾರಣಕ್ಕೂ ಕನ್ನಡ ನಿರ್ಮಾಪಕರಿಗೆ ಹೇಳಬೇಕು ಇನ್ಮೇಲೆ ಯಾವುದೋ ಪರಭಾಷೆಯ ಇಂಥ ಉಚ್ಚರ್ಣ ಕರೆದು ಆಡ್ಸೋದು ಬಿಟ್ಟು ನಮ್ಮ ನಾಡಿನ ಮಕ್ಕಳು ಅಗಾಧವಾದಂಥ ಕಲಾವಿದರು ಗಾಯಕರು ಕರ್ನಾಟಕದಲ್ಲಿ ಇವತ್ತು ಇದ್ದಾರೆ ಅವ್ರ ಕೈಲಿ ಆಡಿಸ್ಬೇಕು ಸೋನು ನಿಗಮ್ನ ಇಲ್ಲಿ ಈ ರಾಜ್ಯದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಆಡಿಸದೆ ಅವನಿಗೆ ನಿಬಂಧನೆಯನ್ನು ಹೇರಬೇಕು ಹಾಗೆ ಯಾವುದೇ ಅವನು ಹಾಡಿರುವಂತ ಬೇರೆ ಭಾಷೆಯ ಸಿನಿಮಾಗಳು ಇಲ್ಲಿ ಬಿಡುಗಡೆ ಆದರೆ ಅದನ್ನು ತಡೆಯುವಂಥ ಕೆಲಸವನ್ನು ಕರವೇ ಮಾಡಬೇಕು ಅನ್ನೋ ತೀರ್ಮಾನವನ್ನು ನಾವು ಮಾಡಿದ್ದೀವಿ ಈಗ ಯಾರಾದ್ರೂ ಕನ್ನಡದ ಸಿನಿಮಾಗಳಲ್ಲಿ ಆಡಿಸಿದರೆ ಆ ಕನ್ನಡದ ನಿರ್ಮಾಪಕರಿಗೆ ರಿಯಾಯಿತಿ ಕೊಡ್ತೀವಿ ಆದರೆ ಬೇರೆ ಭಾಷಿಕರು ಏನಾದರೂ ಆಡ್ಸಿರೋ ಸಿನಿಮಾಗಳು ಇಲ್ಲಿ ಬಿಡುಗಡೆ ಆಗ್ಬೇಕು ಅನ್ನೋದಾದ್ರೆ ಸದ್ಯಕ್ಕೆ ಕರ್ನಾಟಕದಲ್ಲಿ ಅವಕಾಶ ಇಲ್ಲ ಹಾಗಾಗಿ ಕರ್ ಚಲನಚಿತ್ರ ವಾಣಿಜ್ಯ ಮಂಡಳಿ ನಿರ್ಮಾಪಕರ ಸಂಘ ನಿರ್ದೇಶಕರ ಸಂಘ ಒಂದು ಒಳ್ಳೆಯ ತೀರ್ಮಾನ ಮಾಡ್ಬೇಕು ಹಾಗೆ ಕರ್ನಾಟಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ ನೀವು ಕರ್ನಾಟಕದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಾಡುವಂತ ಕರ್ನಾಟಕದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಡೆಸ್ತೀರಿ ಅದು ದಸರಾ ಉಸ್ತುವ ಇರಬಹುದು ಬನವಾಸಿಯ ಉಸ್ತುವ ಇರ್ಬೋದು ಹಂಪೆ ಉಸ್ತುವ ಇರ್ಬೋದು ಕದಂಬ ಉತ್ಸವ ಇರ್ಬೋದು ಇಂಥ ಯಾವುದೇ ಈವೆಂಟ್ಗಳು ಮಾಡುವಾಗ ಹೊರಗಡೆಯವ್ರನ್ನ ತಂದು ಕೋಟಿ ಕೋಟಿ ಹಣ ಕೊಟ್ಟು ಇಲ್ಲಿ ಅವ್ರು ಬಂದು ತಿಂದು ಹುಂಡು ನಮ್ಮನ್ನು ಬಯೋ ಕೆಲಸಕ್ಕೆ ನೀವು ಅವಕಾಶ ಕೊಡಬೇಡಿ ಕರ್ನಾಟಕದಲ್ಲಿ ಬೇಕಾದಷ್ಟು ಗಾಯಕರಿದ್ದಾರೆ ಕಲಾವಿದರಿದ್ದಾರೆ ಅವ್ರನಿಗೆ ಆ ಇವೆಂಟ್ಗಳು ಕೊಡೋ ಮುಖಾಂತರ ಕನ್ನಡದ ಮಕ್ಕಳನ್ನು ಬೆಳೆಸಿ ಅಂತ ಹೇಳಿ ಕರ್ನಾಟಕ ಸರ್ಕಾರವನ್ನು ವಿನಂತಿ ಮಾಡ್ಕೋತೀವಿ ಯಾವುದೇ ಕಾರಣಕ್ಕೂ ನಮ್ಮ ಕನ್ನಡ ಏನು ಸಂಗೀತ ನಿರ್ದೇಶಕರೇನಿದ್ದಾರೆ ಸಂಗೀತ ನಿರ್ದೇಶಕರು ಅವ್ರಿಗೂ ನಾನು ಕರೆ ಕೊಡ್ತಾ ಇದ್ದೀನಿ ಯಾವುದೇ ಕಾಂಡಕ್ಕೂ ಕರ್ನಾಟಕದಲ್ಲಿ ಅವನಿಗೆ ಏನು ನಿಬಂಧನೆ ಹಾಕಿದೀವಿ ಅದು ತೆಗೆಯವರೆಗೂ ಯಾವ ಸಂಗೀತ ನಿರ್ದೇಶಕರು ಅವನ ಕೈಲಿ ಆಡಿಸಬೇಡಿ ಅವನ ಕೈಲಿ ಏನಾದರೂ ಆಡಿಸಿರೆ ಆ ನಿರ್ದೇಶಕರನ್ನ ವಿಚಾರಿಸಿಕೊಳ್ಳುವ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ ನೋಡಿ ಸೋನು ನಿಗಮ್ ಅವನೊಬ್ಬ ಹುಚ್ಚ ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಉಚ್ಚತನವನ್ನು ಅವನು ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಪ್ರದರ್ಶನ ಮಾಡಿದ್ದಾನೆ ಅಲ್ಲಿ ಕೇಳಿದ್ದು ಅವನಿಗೆ ಕನ್ನಡದ ಕನ್ನಡ ಗೊತ್ತಿದೆ ಸುಮಾರು ನೂರಾರು ಕನ್ನಡದ ಸಿನಿಮಾಗಳಲ್ಲಿ ಆಡಿದನೆ ಅನ್ನೋ ಅಭಿಮಾನಕ್ಕೆ ಕನ್ನಡಿಗರು ಅವನಿಗೆ ಒತ್ತಾಯ ಮಾಡ್ತಾರೆ ಅಭಿಮಾನವನ್ನು ವ್ಯಕ್ತಪಡಿಸೋದು ರೀತಿಗಳು ಬೇರೆ ಬೇರೆ ಇರಬಹುದು ಹಾಗಂತ ಅವರೇನು ಇವರ ಶತ್ರುಗಳಲ್ಲ ಹಾಗಾಗಿ ಕನ್ನಡ ಹಾಡಿ ಕನ್ನಡ ಹಾಡಿ ಅಂತ ಕೇಳುವದು ತಪ್ಪು ಅನ್ನುವ ಆದರೆ ಆಡಬಹುದಾಗಿತ್ತು ಹಾಡ್ದಲ್ಲೇ ಇರ್ಬೋದಾಗಿತ್ತು ಇಲ್ಲ ಹಾಡಲ್ಲ ಅಂತ ಹೇಳ್ಬೋದಾಗಿತ್ತು ಏನು ಒತ್ತಾಯ ಇರಲಿಲ್ಲ ಆದರೆ ಕನ್ನಡ ಹಾಡನ್ನು ಹಾಡಿ ಅಂತ ಕೇಳಿದ್ದಕ್ಕೆ ಕಾಶ್ಮೀರದ ಭಯೋತ್ಪಾದನೆಯ ಒಂದು ಲಿಂಕ್ ಮಾಡಿ ಕನ್ನಡಿಗರನ್ನ ಕರ್ನಾಟಕವನ್ನ ಭಯೋತ್ಪಾದಕರಿಗೆ ಹೋಲಿಕೆ ಮಾಡೋದಿತ್ತಲ್ಲ ಆ ವಿಚಾರಕ್ಕೆ ಇಲ್ಲಿ ಕನ್ನಡ ಹಾಡಿ ಅಂತ ಕೇಳಿದ್ದು ಒಂದು ಒಂದು ಕಡೆ ಆದರೆ ಕಾಶ್ಮೀರದ ಭಯೋತ್ಪಾದನೆಯ ವಿಚಾರವನ್ನು ಲಿಂಕ್ ಮಾಡಿದ್ದು ಅದು ಹ್ಯಾಕ್ ಮಾಡ್ದ ಏನು ಉದ್ದೇಶಕ್ಕೆ ಆ ಮಾತು ಹಾಡೋದ ನನಗಿನ್ನೂ ಅರ್ಥ ಆಗದೆ ಇರುವಂಥ ವಿಚಾರ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ರಸ್ತೇಲಿ ಹೋಗೋ ಯಾವನೋ ಒಬ್ಬ ಸಾಮಾನ್ಯ ಕೇಳಿದ್ರು ಸಾಮಾನ್ಯ ವ್ಯಕ್ತಿ ಕೇಳಿದ್ರು ಈ ತರ ಹುಚ್ಚನ ತರ ಮಾತಾಡ್ತಿರ್ಲಿಲ್ಲ ಇವನೊಬ್ಬ ದೊಡ್ಡ ಹುಚ್ಚ ಅಂತ ಅನ್ಸುತ್ತೆ ಅದಕ್ಕೆ ಯಾಕೆ ಲಿಂಕ್ ಮಾಡಿ ಮಾತಾಡದ ಅನ್ನೋದು ಗೊತ್ತಿರುವಂತ ಗೊತ್ತಿಲ್ಲದೆ ಇರುವಂತ ವಿಚಾರ ಹಾಗಾಗಿ ಅವನ ಮೇಲೆ ರಾಷ್ಟ್ರ ದ್ರೋಹದ ಕೇಸನ್ನ ಕರವೇ ಅವಲಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ತು ಅದು ಎಫ್ ಆಯ್ತು ಆಯಿತು ಈಗ ಪೊಲೀಸ್ನವ್ರಿಗೆ ಬಾಕಿ ಇಳಿದು ಉಳಿದಿರೋದೇನಪ್ಪ ಅಂದ್ರೆ ಅವನು ಬಂಧಿಸಿ ಕರ್ಕೊಂಡ್ಬರ್ಬೇಕು ಬಂದಿ